ಈ ಕೃಷಿ ಮೇಳದಲ್ಲಿ Electric vehicles ಬಂದವು. ಆ Electric vehicles ಯಾವ ತರ ಯೂಸ್ ಆಕಾವು ಅಥವಾ ಕೃಷಿಗೆ ಸಂಬಂಧಪಟ್ಟಂಗೆ ಯೂಸ್ ಆಕಾವು ಅಥವಾ ನಮ್ಗೆ ಜನರಿಗೆ ಸಂಬಂಧಪಟ್ಟಂಗೆ ಯೂಸ್ ಆಕಾವು ಅನ್ನುವಂಥ ಸ್ವಲ್ಪ ಇನ್ಫಾರ್ಮೇಶನ್ ಕೇಳತ್ತಿದ್ವಿ ನಾವು. ಸರ್ ನಮಸ್ಕಾರ ರೀ.
ನಮಸ್ಕಾರ
ಕಂಪ್ನಿ ಯಾವ್ದ್ರಿ ಮತ್ತು ಆಮೇಲೆ ಈ Electric vehicles ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀವಿ.
ಸರ್. ಇದು ನಮ್ಮದು ಕಂಪ್ನಿ ಬಂದು ಸೂಪರ್ ಟೆಕ್ ಅಂತ, ಯು ಪಿ ಮಾಡಲು, ಹರಿಯಾಣದ ಇವು ಬಹಾದೂರ್ಗಢಲ್ಲಿ ನಮ್ಮದು ಪ್ರೊಡಕ್ಷನ್ ಮಾಡಲ್ ಅಲ್ಲೇ ಇದೆ.
ಸೂಪರ್ ಟ್ರ್ಯಾಕ್. ಹಾಂ, ಹರಿಯಾಣ. ಹಾಂ
ಅಲ್ಲಿ ನಮ್ಮದು ಎಲ್ಲ ಪಾರ್ಟ್ಸ್ ಎಲ್ಲ ರೆಡಿ ಆಗುತ್ತೆ.
ಹಾಂ
ಅವನು ಪಾರ್ಟ್ಸ್ನ ನಾವು ತೊಗೊಂಬಂದು ಇಲ್ಲಿ ನಮ್ಮಲ್ಲಿ ಮಾಲಿಂಗ್ಪುರ ಬ್ರಾಂಚ್ನಲ್ಲಿ ನಾವು ಅಸೆಂಬಲ್ ಮಾಡ್ತೀವಿ ಸರ್.
ಹಾಂ ಸರ್, ಓಕೆ ಸರ್.
ಅಸೆಂಬಲ್ ಮಾಡ್ತೀವಿ. ಇದು ಬಂದು ನಿಮಗೆ ಆರರಿಂದ ಏಳು ತಾಸು ಚಾರ್ಜ್ ಹಾಕಿದರೆ, ಹಾಂ ಆರರಿಂದ ಏಳು ತಾಸು ಚಾರ್ಜ್ ಹಾಕಿದರೆ ಒಂದರಿಂದ ನೂರರಿಂದ ನೂರ ಹತ್ತು ಕಿಲೋಮೀಟ್ರ್ ರೇಂಜ್ ಇದೆ ರೀ.
ಆರರಿಂದ ಏಳು ತಾಸು ಹಾಕಬೇಕು. ಹಾಂ ಹಾಂ ಆಮೇಲೆ ವೇಟ್ ಎಷ್ಟು ಹಾಕ್ಬೋದ್ರಿ ಅದಕ್ಕೆ?
ಇದು ವೇಟೇಜ್, ಇದ್ರದ್ದು ವೇಟ್ ನಿಮಗೆ ನೋಡ್ರಿ ನಾಲ್ಕರಿಂದ ಐದು ಕ್ವಿಂಟಲ್ ಹಾಕ್ಬೋದು ಸರ್.
ನಾಲ್ಕರಿಂದ ಐದು ಕ್ವಿಂಟಲ್ ವೇಟ್ ತಗೊಂಡು.
ಹಾಂ, ಇದರಲ್ಲಿ ಎರಡು ಥರ ಮಾಡಲ್ ಬರುತ್ತೆ ರೀ.
ಹಾಂ ಸರ್.
ಈಗ ಇದು ಮಾಡಲ್ ಇರೋದು ಮೂರು ಮೂರು ಆ ಐದು ಸೈಜ್ ಇದೆ ರೀ.
ಹಾಂ
ಇದು ನಾಲ್ಕರಿಂದ ಐದು ಕ್ವಿಂಟಲ್ ರೀ.
ಹಾಂ
ಇದ್ರಾಗ ಇನ್ನೊಂದು ಸೈಜ್ ಇದೆ, ನಾಲ್ಕು ಆರು ಸೈಜ್ ಇದೆ, ಅದು ಐದರಿಂದ ಆರು ಕ್ವಿಂಟಲ್ ಹಾಕ್ಬೋದು ಸರ್.
ನಾಲ್ಕು ಐದು. ಅದು ಮೈಲೇಜ್ ರೀ ಎರಡು ಸೇಮ್.
ಮೈಲೇಜ್ ಎರಡು ಸೇಮ್ ಸರ್. ಅದು ನೂರು ಕಿಲೋಮೀಟ್ರ್, ಇದು ನೂರು ಕಿಲೋಮೀಟ್ರ್ ಮೈಲೇಜ್ ಇದೆ ಸರ್.
ಹಾಂ,
ಇದು ಬಂದು ನಿಮ್ಗೆ ರೇಟ್ನ್ಯಾಗ ಬಂದ್ರೆ ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಇದೆ ರೀ.
ಎರಡು ಲಕ್ಷ
ಗೌರ್ಮೆಂಟ್ ಥ್ರೂ ನಿಮಗೆ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಆಗಿ ಒಂದು ಲಕ್ಷ, ಹಾಂ ಸಬ್ಸಿಡಿ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಇದೆ.
ಅಂದ್ರೆ ಸಬ್ಸಿಡಿನೂ ಐತೆ ಸರ್. ಹಾಂ, ಓಕೆ ಸರ್.
ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಆಗಿ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಪಾಸಿಂಗ್ ಇನ್ಸೂರೆನ್ಸ್ ಕೂಡಿ ಇದ್ರ ನಂಬರ್ ಪ್ಲೇಟ್ ಬರುತ್ತೆ ಸರ್.
ನಂಬರ್ ಪ್ಲೇಟು ಬರ್ತದೆ ಸರ್.
ಹ್ಞೂ ಸರ್.
ಅದನ್ನ ಇದು ಯಾವ್ಯಾವ ಕೆಲಸಕ್ಕೆ ಯೂಸ್ ಮಾಡ್ಬೋದು ಸರ್?
ಸರ್, ಇದು ರೈತರಲ್ಲಿ ನೋಡಿ ನೀವು ಮೇವನು ಹಾಕ್ಬೋದು, ಆಳ ತರ್ಬೋದು, ಗೊಬ್ಬರ ತರ್ಬೋದು, ಕಾಯಿಪಲ್ಯ ಸಂತೆಗಳಿಗೆ ಕಾಯಿಪಲ್ಯ ತರ್ಬೋದು.
ಹಾಂ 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 ಹಾಂ
ಇನ್ನೂ ಬೇರೆ ಅಂದ್ರೆ ಮಾರ್ಕೆಟಲ್ಲಿ ಗುಟ್ಕ ಅದು ಅದು ಕುರ್ಕುರೆ ಅಂತ ಏನಾದರೂ ಅದು ಡಬ್ಬಿ ಬಾಕ್ಸ್ ಖಾಲಿ ಇರುತ್ತೆ, ಯೂಸ್ ಆಗತ್ತೆ.
ಹಾಂ ಹಾಂ ಬಟ್ ಯಾವುದೇ ಕೆಲಸಕ್ಕಾದ್ರೂ ಯೂಸ್ ಆಕೈತೆ ಅಂದ್ರೆ.
ಅದು ನೀವು ಬೇಕಾದ್ರೆ ಮೇಲೆ ಸೈಡ್ಗಳು ಸ್ವಲ್ಪ ಏನೋ ಸೈಡ್ ಸಪೋರ್ಟ್ ಮಾಡ್ಕೊಂಡು ನಿಮಗೆ ಅನುಕೂಲ ಆಗೋಂಗೆ ಇದೆ ಸರ್.
ಹಾಂ ಹಾಂ
ಅದು ಪ್ಲೇಸ್ ನಮ್ಮದು ಪ್ಲೇಸ್ ಬಂದು ಮುಧೋಳ ರೋಡಿಗೆ ಮಾಲಿಂಗ್ಪುರ್ ಸರ್, ಬಾಗಲಕೋಟೆ ಜಿಲ್ಲಾ ಮುಧೋಳ ರೋಡು ಮಾಲಿಂಗ್ಪುರ್ ಹತ್ರ, ಮುಧೋಳ ರೋಡ್ ಮಾಲಿಂಗ್ಪುರ್ ಸರ್.
ಸರ್, ನಿಮ್ಮದು ಪ್ಲೇಸ್ ಎಲ್ಲಿ? ಮಾಲಿಂಗ್ಪುರ ಹತ್ರ ಮೋದಳ. ಹಾಂ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಅದು sir?
Over sir.
Contact number ಅದು ಬೇಕಂದ್ರೆ
Contact number sir ಹೇಳ್ತೀನಿ ರೀ, double eight six seven six nine double two six four contact number. ಇದು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಐತೆ ಸರ್ ಸಬ್ಸಿಡಿ ಹಿಡ್ಕೊಂಡು ಸರ್.
ಆಮೇಲೆ ಮತ್ತೆ ಸರ್ ಮತ್ತೆ ಯಾವ್ದಾವ್ರು ನಿಮ್ಮಲ್ಲಿ?
ಸರ್ ಅದು ನಮ್ದು ಇನ್ನೊಂದು ಇದೆ, ಸ್ಕೂಟಿ ಒಂದು ಇದೆ ಸರ್. ಸ್ಕೂಟಿ ಒಂದು ತೋರಿಸ್ತೀನಿ. ಅದು ಬಂದ್ಬಿಟ್ಟು ನಿಮ್ಗೆ ರೈತರಿಗೆ ಹಾಲು ಹಾಕಾಕ್ರಿ, ರೈತರಿಗೆ ಹೊಲ್ದಾಗ ನೀರು ಹಾಸಾಕದು ಹೋಗಾಕ ಮಾಡಾಕ ಎಮರ್ಜೆನ್ಸಿ ಕರೆಂಟ್ ಪೆಟ್ರೋಲ್ ಇರಂಗಿಲ್ಲ.
ಹಾಂ ಸರ್. ಹಾಂ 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 ಹಾಂ
ಅವಾಗ ನೀವು ಸರ್ವಿಸಿಗೆ ಅಂತೇಳಿ ಗಾಡಿ ಯಾರು ಮಕ್ಕಳ ಆದ್ರೆ ಅವ್ರು ಓದಿರ್ತಾರ, ಅವಾಗ ಗಾಡಿ ಮ್ಯಾಗ ಹೋಗಾಕ ಇದೊಂದು ಅನುಕೂಲ ಸರ್.
ಹಾಂ ಇದ್ರ ಮೈಲೇಜ್ ರೀ
ಅದ್ರದ್ದು ಮೈಲೇಜ್ ಸರ್ ನಿಮಗೆ ಒಂದರಿಂದ ಹಂಡ್ರೆಡ್ ಕಿಲೋಮೀಟರ್ ಸರ್ ಆ ಮೈಲೇಜ್.
ಹಂಡ್ರೆಡ್ ಕಿಲೋಮೀಟರ್. ಹಾಂ
ಇದ್ರದ್ದು mileage one hundred kilometre mileage sir. ಅದು ಡಿಸ್ ಬ್ರೇಕ್ ಇದೆ ರೀ, ಇದು ಡಿಸ್ ಬ್ರೇಕ್ ಇಲ್ಲ.
ಪ್ರೈಸಸ್ ರೀ?
ಹಾಂ ಸರ್, ಇದು ವಿತ್ ಪ್ರೈಸ್ ಬಂದು ಅರವತ್ತ್ಮೂರು ಸಾವಿರ ರೂಪಾಯಿ ಇದೆ ರೀ.
ಪ್ರೈಸ್ ಅರವತ್ತ್ಮೂರು ಸಾವಿರ.
ಹಾಂ, ಅರವತ್ತ್ಮೂರು ಸಾವಿರ. ಅದು ನಿಮಗೆ ಬ್ಯಾಟ್ರಿ ಮೇಲೆ ಡಿಪೆಂಡೆಡ್ ಆಗತ್ತೆ ಸರ್.
ಓಕೆ. ಹಾಂ,
ಎಷ್ಟು ಎ ಎಚ್ ಬ್ಯಾಟ್ರಿ ಹಾಕೋತೀವಲ್ಲ ಅದು ಎ ಎಚ್ ಬ್ಯಾಟ್ರಿ ಹೆಚ್ಚಿಗಿದ್ರೆ ಕಿಲೋಮೀಟರ್ ಹೆಚ್ಚಾಗತ್ತೆ ರೀ. ಅದ್ರ ತಕ್ಕಂಗೆ ರೇಟ್ ಇಳ್ಕೊತನೂ ಬರ್ತೈತೆ ರೀ, ಏರ್ಕೋತನೂ ಬರ್ತೈತೆ ರೀ.
ಇದು ಮಾಮೂಲು ಅದ್ರದ್ದು ನಮ್ಮ ಎಷ್ಟು ವರ್ಷ ಗ್ಯಾರಂಟಿ ಇದು?
ಗ್ಯಾರಂಟಿ ನೋಡ್ರಿ, ನಿಮಗಿದು ಬ್ಯಾಟ್ರಿ, ಚಾರ್ಜರ್, ಕಂಟ್ರೋಲರ್ ನಾಲ್ಕು ಐಟಮ್ ಅಂದ್ರೆ ಮೇನ್ ಪಾಯಿಂಟ್ ಇರ್ತದ್ರಿ. ಅದು ಒಂದೊಂದು ವರ್ಷ ಬರ್ತಾವ್ರ ಸರ್.
ಒಂದೊಂದು ವರ್ಷ.
ಸರ್, ಸರ್ವಿಸ್ ಅಂದ್ರು ನಮ್ಮಲ್ಲಿ ಏನಾದ್ರಿ ಶೋರೂಮ್ನು ನಮ್ದೇ ಇದೆ ರೀ.
ಹಾ, ಆಮೇಲೆ ಎಷ್ಟು ತಾಸು ತಗೋತಾರೆ ಚಾರ್ಜ್ ಆಗಬೇಕಾದ್ರೆ?
ನಿಮಗೆ ಮಿನಿಮಮ್ ಐದರಿಂದ ಆರು ತಾಸರಿ ಚಾರ್ಜ್ ಹಾಕ್ಬೇಕು ಸರ್. ಹಾಂ ರೀ,
ಐದರಿಂದ ಆರು ತಾಸು ಅಂದ್ರೆ ಒಂದು ನೂರು ಕಿಲೋಮೀಟರ್ ಹೋಗುತ್ತೆ.
hundred kilometre average sir.
weight Double seat ಹೋಗುತ್ತಾರೆ?
Double seat weight ಹೋಗ್ಬೋದು ಸರ್. ಎರಡು ಕ್ವಿಂಟಲ್ ತನಕ ವೇಟ್ ಹಾಕ್ಬೋದು ರೀ.
ಎರಡು ಕ್ವಿಂಟಲ್ ವೇಟ್, ಎರಡು ಕ್ವಿಂಟಲ್ ವೇಟ್ ಹಾಕಿ ನೂರು ಕಿಲೋಮೀಟರ್ ಮೈಲೇಜ್.
ಎರಡು ಕ್ವಿಂಟಲ್ ವೇಟ್ ಹಾಕ್ಬೋದು. ನೂರು kilometre average sir.
Company ಬಂದ್ರೆ ಸರ್ ಇದು ಸೂಪರ್ ಟೆಕ್ ಅಂತ ಸರ್,
ಕಂಪ್ನಿ ಒಂದು ಸೂಪರ್ ಟೆಕ್ ಅಂತ. ಅದು ಟೈಗರ್ ಮಾಡಲು, ಇದು ಪವರ್ ಮಾಡಲು.
ಪವರ್ ಮಾಡಲ್.
ಇನ್ನೊಂದು ಮಾಡಲ್ ಇದೆ ಯುಪ್ರೋ ಮಾಡಲ್ ಅಂತ.
ಹಾ.
ಅದು ಈಗ ತರ್ಸಾಕೈತಿವ್ರಿ, ಬರಾತೈತಿ. ಇದು ಅರವತ್ತು ಸಾವಿರ ರೀ.